ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ನಮ್ಮ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಥರ ಇದೆ ಎತ್ತು, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಲ್ಲಿಕಾರ್ಜುನ ಈಶ್ವರಪ್ಪ ಇಲ್ಗಾರ,
ಯಾವ್ರಣ್ಣ?
ಬಾಗಲಕೋಟೆ ಜಿಲ್ಲೆ, ಬದಾಮಿ ತಾಲೂಕು, ಚಿಕ್ಕ ಮುಚ್ಚಳಗುಡ್ಡ.
ಓಕೆ ಅಣ್ಣ.
ನಾಲ್ಕಲ್ಲಿ ಎರಡಲ್ಲಿ ರೀ.
ಅದು ಎರಡಲ್ಲು ಓರಿಗಳನ್ನು.
ಹಾ, ಇದು ನಾಲ್ಕಲ್ಲಿ. ಹಾ,
ಓಕೆ, ಅದು ಎರಡಲ್ಲು, ಇದು ನಾಲ್ಕಲ್ಲ?
ನಾಲ್ಕಲ್ಲಿ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗಳಕ್ ಚಲೋ ಅದಾವ್ರಿ.
ಚಲೋ ಅದಾವಣ್ಣ. ಎರಡು ಕಡೆ ಹುಡುಕಿ ಅದಾವ, ಒಂದೇ ಕಡೆನಾ?
ಎರಡು ಕಡೆ ಅದಾವ್ರಿ, ಎರಡು ಕಡೆ, ಎರಡು ಕಡೆ ಚಲೋ ಅದಾವ್ರಿ, ಎರಡು ಕಡೆ.
ಎರಡು ಕಡೆ ಅದಾವ. ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು. ಹಿರಿಯದು ಓದೋದು ಯಾವುದಿಲ್ಲ ಅಣ್ಣ, ಸಾದಾದವ.
ಏನಿಲ್ರಿ, ಏನಿಲ್ಲ.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ಇವು 1.25 ಕೊಟ್ಟಿವ್ರಿ.
ಆಗ್ಯಾವ್ರಿ ವ್ಯಾಪಾರ ಆಗ್ಯಾವ?
ಹಾ.
ಓಕೆ ಫ್ರೆಂಡ್ಸ್, 1.25ಕ್ಕೆ ವ್ಯಾಪಾರ ಆಗಿವಂತೆ ಎತ್ತುಗಳು. ಫ್ರೆಂಡ್ಸ್, ಈ ಎತ್ತು ವ್ಯಾಪಾರ ಆಗಿದಂತೆ ಈ ಅಣ್ಣವ್ರು ಕೊಟ್ಟಿದ್ದಾರೆ, ಈ ಅಣ್ಣ ತಗೊಂಡಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣಾರ. ನಮ್ಮ ಹೆಸರು ಭೀಮಪ್ಪ ಈಶ್ವರಪ್ಪ ಕೆಂಪಾರ.
ಯಾವ್ರಣ್ಣ?
ನಮ್ದು ಇನಾಮ್ ಹುಲಿಕೆರೆ,
ಯಾವ ತಾಲೂಕು?
ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ. ಹೌನ್ ಹೌನ್, ಅಲ್ಲಿಂದ ಬಂದಿರಿ.
ಬಾಗಲಕೋಟೆ ಡಿಸ್ಟಿಕ್. ಅಲ್ಲಿಂದ ಬಂದಿರಿ ಎತ್ತು ತಗೊಳಕ್ಕೆ.
ಹ್ಞೂ ರೀ.
ಇಲ್ಲಿ ಪ್ರತಿ ವರ್ಷ ಬರ್ತಾರ, ಈ ವರ್ಷನೇ ಬಂದಿರೋದು?
ಏ, ಇದ ವರ್ಷ ಬಂದಿರಿ ಅಣ್ಣ, ಇದ ವರ್ಷ ಬಂದ್ರಿ.
ಇದೇ ವರ್ಷ ಬಂದಿರ. ಅಂದ್ರೆ ವ್ಯವಸಾಯಕ್ಕೋಸ್ಕರ ಹೋಯ್ತಾ ಇದ್ದೀರಾ.
ಹ್ಞೂ ರೀ.
ಹೆಂಗವಣ್ಣ ಎತ್ತು?
ಯಾಕೆ ಚಲೋ ಅಣ್ಣ?
ಚಲೋ ಅದಾವ?
ಹಾಂ,
ಏನ ಗಳೆ ಗಿಳೆ ಏನಾರು ಕಟ್ಟಿ ನೋಡಿದಿರಾ? ಬಂಡಿ ಗಿಂಡಿ ಏನಿಲ್ಲ, ಎಲ್ಲ ಹೂಡಿದಿರಾ?
ಏನು ಎಲ್ಲ ಹುಡುಗ್ರಿ ಅವನ್ನ, ಎಲ್ಲ ಹುಡುಗ್ರಿ ಅವ್ನ.
ಓಕೆ, ಎಷ್ಟು ತೊಗೊಂದಿರ ನೀವು?
ಇವು 1.25 ತೊಂದ್ರಿ, 25,000.
1,25,000.
ಹ್ಞೂ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
89 71 00 02 19.
89 71 00 02 19.
ಹ್ಞೂ.
1,25,000 ಕೊಟ್ಟಿದ್ದೀರಾ. ಇಲ್ಲೊಂದು ಎರಡು ಊರುಗಳಿದೆ ಇದ್ದಾರೆ ವಿಜಯಪುರ ಜಾತ್ರೆಯಲ್ಲಿ. ಈ ತರ ಇದೆ ಊರುಗಳು, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇದು ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಕಾಕರಿ, ಇದು ಏನಲ್ಲಿ ಊರುಗಳು?
ಓ ಎರಡಲ್ಲಾರು?
ಹಲ್ಲು ಹಲ್ಲು ಎರಡು ಸೇಮಾ?
ಹಾಂ, ಎರಡು ಸೇಮ್ ರೀ.
ಓಕೆ, ಗಳೆ ಎಲ್ಲ ಹುಡಿದೀರಾ?
ಎಲ್ಲ ಹೊಡಿದಾರ, ಎಲ್ಲ ಕಲಾಸ್ ರೀ ಒಟ್ಟು.
ಚಕಡಿ ಗಿಡಿ ಎಲ್ಲ ಹೋಗ್ತಾವ್ರಿ. ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ಅದಾವ್ರಿ?
ಹಾಂ, ಎರಡು ಎರಡು ಕಡೆ ಹೊಡಿದಾರ.
ಎರಡು ಕಡೆ ರೂಢಿ ಅದಾವ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ಏನೂ ಇಲ್ರಿ.
ಓಕೆ, ಆಗ್ಯಾವ್ರಿ?
ವ್ಯಾಪಾರ ಆಗ್ಯಾರ.
ಆಗ್ಯಾವ್ರಿ.
ಹಾಂ,
ಓಕೆ, ವ್ಯಾಪಾರ ಆಗಿವಂತೆ. ಎಷ್ಟಕ್ಕಾಗ್ಯಾವ ಅಂತ ಕೇಳೋಣ. ಕಾಕ, ಎಷ್ಟಕ್ಕಾಗ್ಯಾವ್ರಿ?
1.55 ಆಗ್ಯಾರ.
1,55,000.
ಹಾಂ.
ಓಕೆ, 1,55,000ಕ್ಕೆ ಜೋಡಿ ವ್ಯಾಪಾರ ಆಗಿರುತ್ತೆ. ಫ್ರೆಂಡ್ಸ್, ಈ ಹೋರಿಗಳು ಅಣ್ಣವ್ರು ತಗೊಂಡಿದ್ದಾರೆ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಾಷಾ ಸಾಬ.
ಭಾಷಾ ಶಾಪ್. ಯಾವರು?
ನಮ್ಮ ಚಡ್ಚನ,
ಓಕೆ, ಯಾವ ತಾಲೂಕು ಯಾವ ಡಿಸ್ಟಿಕ್ ಅಂತ ಹೇಳ್ತೀರಾ?
ನಮ್ಮ ಬಿಜಾಪುರ ಜಿಲ್ಲೆನೇ.
ಇದೆ ಬಿಜಾಪುರ ತಾಲೂಕು, ಬಿಜಾಪುರ ಡಿಸ್ಟಿಕ್.
ಹೌದು, ಚಡಚಣ ತಾಲೂಕು.
ಓಕೆ, ಈ ಊರುಗಳು ಎಷ್ಟಕ್ಕೆ ತೊಗೊಂಡಿರಣ್ಣ?
ಇದು 1.5 ಲಕ್ಷಕ್ಕೆ ತಗೊಂಡೆವು.
1.5 ಲಕ್ಷ, 1,50,000.
ಹೌದು ಹೌದು.
ಓಕೆ,
ಎರಡಲ್ಲು ಎರಡಲ್ಲು.
ಎರಡು ಸೇಮ್, ಎರಡಲ್ಲ?
ಹಾ, ಎರಡು ಸೇಮ್, ಎರಡಲ್ಲು.
ಗಳೆ ಏನಾರ ಕಟ್ಟಿ ನೋಡಿದ್ರಾ?
ಹಾ, ಎಲ್ಲ ಎಲ್ಲ ಹುಡುಕಿದಾವ.
ಬಂಡಿ ಗಿಂಡಿ ಎಲ್ಲ ಕಟ್ಟಿದ್ರ ಎಲ್ಲ ಕರೆಕ್ಟಾಗಿ ಹೋಗ್ತಾವಣ್ಣ?
ಹಾ, ಬಂಡಿ ಹುಡಿದ್ವಿ ಅಷ್ಟೇ. ಅವು ಎರಡು ಕಡೆ ಹೋಗ್ತಾವ.
ಫ್ರೆಂಡ್ಸ್, ಈ ಜಾತ್ರೆಯಲ್ಲಿ ಬಂಡಿ ಗಿಂಡಿ ಎಲ್ಲ ಕಟ್ಟಿ ನೋಡಿಬೋದು. ವ್ಯವಹಾರ ಆದಮೇಲೆ ಈ ಥರ ಎತ್ತುಗಳು ನಿಮಗೆ 1.5 ಲಕ್ಷ ತನಕ ಸಿಗುತ್ತೆ ಹೋರಿಗಳು. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾಕೋರು ಕೊಟ್ಟವರು ಅದಾರೆ, ಆಮೇಲೆ ಅಣ್ಣವ್ರು ತಗೊಂಡವ್ರು ಅದಾರೆ. ಹೌದಣ್ಣ?
ಹಾ ಹೌದು
1.5 ಲಕ್ಷ ಕೊಟ್ಟಿದ್ದೀರಾ, ಆಮೇಲೆ ನೀವು 1.5 ಲಕ್ಷಕ್ಕೆ ತೊಗೊಂಡಿದ್ದೀರಾ.
ಹೌದು, ತಗೊಂಡಿದ್ದೀವಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಬ್ರದರ್.
99 45 85 65 13.
99 45 85 65 13.
ಹೌದು.
ಓಕೆ ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಕ್ಕ ನಮಸ್ಕಾರ, ಯಾವ್ರು?
ತಂದ್ರಿಗೆ
ಓಕೆ, ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ ಏನು ಎತ್ತು ತಗೊಳಕ್ ಬಂದಿರಾ ಅಥವಾ ಮಾರಕ್ ಬಂದಿರಾ?
ಮಾರ ಬಂದೀವ್ರಿ.
ಮಾರ್ಲಕ್ ಬಂದಿರಾ? ಎಷ್ಟ್ ಜೊತೆ ತಂದಿದ್ದೀರಾ?
ಹಾಂ, ಒಂದ್ರಿ.
ಎಷ್ಟ್ ಜೋಡಿ ತಂದಿರಾ? ಒಂದ್ ಜೋಡಿ.
ಹಾಂ, ಅಲ್ಲ, ನೀನು ಯೂಟ್ಯೂಬ್ ಮಾಡಿರಲ್ಲ ಅಲ್ಲ?
ಎಲ್ಲಿದೆ ಎತ್ತು? ಹಾ, ನಿನ್ನೆ ಮಾಡಿರೋದು ಅದೇನಾ? ಓಕೆ ಓಕೆ.
ಹಾಂ ಹಾಂ, ಆಗ್ಯಾವ್ರಿ ಅವ್ರು.
ಏನು ಇನ್ನೂ ವ್ಯಾಪಾರ ಆಗಿಲ್ವಾ? ಆಗ್ಯಾವಲ್ಲ?
ಹಾಂ ಹಾಂ,
ಓ, ವ್ಯಾಪಾರ ಆಗಿರೋದು ತೋರಿಸಿದ್ದು ನಾನು. ಇನ್ನೂ ಎಷ್ಟು ದಿವಸ ಇರ್ಬೇಕು ಕಾಕ?
ಇನ್ನು ಎರಡು ಸರಿ.
ಅವು ಮಾರಿದ್ರೆ ಮತ್ತೇನು ಜೋಡಿ ಏನಾರು ತಗೋಬೇಕಾ?
ತಗೋಬೇಕ್ರಿ ಎರಡು.
ಈಗ ವ್ಯವಸಾಯಕ್ಕೆ ಬೇಕಲ್ಲ ನಿಮ್ಗೆ?
ಹಾಂ, ಬೇಕ್ರಿ.
ಹೌದು, ಈಗ ಮಾರಿ ಮತ್ತೇನು ದೊಡ್ಡ ತಗೋಬೇಕಾ ಸಣ್ಣ ತಗೋಬೇಕಾ?
ನೋಡಿ ರಾತ್ ನಮ್ಮ ನೋಡಿ ತಗೋರಿ.
ನೋಡಿ ತಗೊಂತೀರಾ? ಓಕೆ ಓಕೆ, thank you. ನಿಮ್ಮ ಹೆಸರು ಕಾಕ?
ನನ್ನ ಹೆಸರು ನಬಿ ಸಾಬ್ರಿ.
ಫ್ರೆಂಡ್ಸ್, ಇಲ್ಲಿ ಒಂದು ಹೋರಿಗರು ಇದೆ, ಏನು ಹೇಳ್ತಾರೆ ಕೇಳೋಣ. ಕಾಕ ಅವ್ರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಕಾಕ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಕಾಕ ನಿಮ್ಮ ಹೆಸರು?
ಬಂದೆ ನವಾಜ್
ಬಂದೇ ನಾವು. ಯಾವ್ರು?
ಗಂದರ್ಗೆ.
ನಂದಡಿಗಿ. ಇದು ವ್ಯಾಪಾರಕ್ಕೆ ತಂದಿರಾ ಕಾಕ?
ಹೌದು ರೀ, ಆಗೈತ್ರಿ.
ವ್ಯಾಪಾರ ಆಗೈತೆ ಏನಿಲ್ಲ? ಆಗೈತೆ. ಎಷ್ಟಕ್ಕಾಗೈತೆ ಕಾಕ?
40,000.
40,000ಕ್ಕೆ ಆಗೈತೆ. ಇದು ಎಷ್ಟು ತಿಂಗಳದೈತೆ?
7 ತಿಂಗಳು.
7 ತಿಂಗಳದೈತೆ. ಓಕೆ, ಇದು ಏನ್ ಜಾತ್ರೆಗೆ ಬರ್ತದ ಕಾಕ?
ಇದು ಕಿಲಾರಿ ಒಳಗೆ ಬರ್ತದೆ.
ಕಿಲ್ಲರ್ ಒಳಗೆ ಬರ್ತದ. 40,000 ಕೊಟ್ಟಿದ್ದೀರಾ?
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ವ್ಯಾಪಾರ ಆಗಿದೆ ಅಂತೆ. ಎಷ್ಟಕ್ಕಾಗಿತ್ತೆ ಅಂತ ಕೇಳೋಣ ಬ್ರದರ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಸರ್. ಯಾರು?
ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮ್ಸಿ ದವಾಯಿ ರೀ.
ಯಾವ್ರು?
ನಾವು ಮುಧೋಳ ತಾಲೂಕು ಅಮಸ್ರಿ.
ಓಕೆ, ಇದು ವ್ಯಾಪಾರ ಆಗಿ ಹಣ ಎತ್ತುಗಳು ನೀವೇ ತಗೊಂಡಿರಾ?
ವ್ಯಾಪಾರ ಇವು ತಗೊಂಡಿವ್ರಿ. ಹಾ ತಗೊಂಡಿವ್ರಿ.
ಓಕೆ, ಯಾರು ಅವರು ಎತ್ತು?
ಹೇಳ ಅಚ್ಚಿಗೆ ಅಲ್ಲಾರಿ ಅವ್ರ ತಗೊಂಡಾರ.
ಅಣ್ಣವ್ರು ಅದಾರ? ಓಕೆ, ಎಷ್ಟಕ್ಕೆ ತಗೊಂಡಿರಿ ನಾವು?
ಇವು 1.10ಕ್ಕೆ ಆಗ್ಯಾರ.
1,10,000.
ಹ್ಞೂ, ಈಗ ಸಹ ಮಾಡ್ಯಾರ.
ಅಲ್ಲಿನಾಗೇನವ ಅಣ್ಣ? ಬಾಯಿ ಸಾವು ಮಾಡ್ಯಾವ.
ಹಾ ಸಹ.
ಗಳೆ ಏನ್ ಕಟ್ಟಿ ನೋಡಿರಾ?
ಹಾ ಎಲ್ಲ.
ಕಟ್ಟಿ ನೋಡ್ರಿ, ಚಲೋ ಹೋಗ್ತಾವ?
ಹಾ ಚಲೋ ಆತಾರ.
ಎರಡು ಕಡೆ ರೂಢಿ ಅದ, ಒಂದ್ ಕಡೆನಾ?
ಎರಡು ಕಡೆ ಐತಿ.
ಎರಡು ಕಡೆ.
ಹಾ.
ಓಕೆ ಫ್ರೆಂಡ್ಸ್, ಎತ್ತುಗಳು ಇವರು ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಅಣ್ಣ ತಗೊಂಡಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಸವರಾಜ್ ಕುಂಬಾರ್.
ಓಕೆ, ಈ ಜೋಡಿ ಎಷ್ಟು ಕೊಟ್ಟಿರಣ್ಣ?
1.10ಕ್ಕಣ್ಣ.
1,10,000.
1,10,000.
ಏನ್ ಅಲ್ಲಿನಾಗ ಅಣ್ಣ?
ಆರಲ್ಲಿ ಕಡೆಯಲ್ಲಿ ಅದಾವ.
ಆರೆಲ್ಲ ಕಡೆ ಎಲ್ಲ ಗಳಕ್ಕೆಲ್ಲ ಖಾತ್ರಿ ಅದಾವಲ್ಲ?
ಆರಲ್ಲಿ. ಹಾ ಖಾತ್ರಿ ಅಣ್ಣ.
ಖಾತ್ರಿ ಅದಾವ ಕೊಟ್ರೆ ನಮ್ ಎರಡು ಕಡೆ ಹೂಡ್ಬೋದು, ಒಂದ್ ಖಾತ್ರಿಯಿಂದ ಕೊಡ್ತಾ ಇದ್ದೀರಾ?
ಎರಡು ಕಡೆ ಹೊಡ್ರಿ ಅಣ್ಣ, ಎರಡು ಕಡೆ ಹೊಡ್ರಿ, ಎರಡು ಕಡೆ ಹೊಡಿಬೋದು. ಹಾ ಖಾತ್ರಿಯಿಂದ.
ಓಕೆ ಅಣ್ಣ, ನೀವು ಎಷ್ಟು ತಗೊಂಡಿರಾ? 1,10,000ಣ್ಣ? ನೀವು ಕೊಟ್ಟಿರೋದು 1,10,000.
ಹಾ 1,10,000.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9591064913 13.
9591064913. Basavarajendra.
Basavaraj Kumbar Muddebihal.
Okay ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಆವಾಗಲೇ ತೋರಿಸಿನಿ, ವ್ಯಾಪಾರ ಆಗಿವೆ ಅದು. ಅಣ್ಣವ್ರು ತಗೊಂಡಿದಾರೆ ಅಂತ. ಇವು ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಅವಕ್ಕೆ 1.35 ಸರ್.
1,35,000.
35 ಸರ್.
ಅಲ್ಲೂ ಕಡೆಯಲ್ಲಿ ಸದ್ಯ ಅದಾವ?
ಕಡೆಯಲ್ಲಿ ನಂಗೆ. ಹಾ, ಕಡೆಯಲ್ಲಿ ಸರ್.
ಗಳಕ್ಕೆ ಎರಡು ಕಡೆನಾ?
ಎರಡು ಕಡೆ.
ಓಕೆ. ಹಿರಿಯದು ಓದಿಯೋದು ಯಾವುದಿಲ್ಲ, ಎಲ್ಲ ಸಂಪದವ.
ಏನಿಲ್ಲ, ಹೆಣ್ಮಕ್ಳು ಹಿಡ್ಕೊಲಿ, ಸಣ್ಣ ಹುಡುಗರು ಚಿಕ್ಕೋಳಿ ಸಮಾಧಾನ ಅದಾವ್ರಿ.
ಹಾ, ಸಮಾಧಾನ ಅದಾವ. ವ್ಯಾಪಾರ
ವ್ಯಾಪಾರ ಇನ್ನ ಯಾರು ಬಂದಿಲ್ರಿ ಇವಕ್ಕ.
ಬಂದಿಲ್ಲ.
ಇನ್ನ ಇಲ್ಲ.
ಏನಾದ್ರೂ ಬಿಡ್ತೀರಾ ಫೈನಲ್?
ಇವು ಫೈನಲ್ 1.10, 1.15 ಆದ್ರೆ ಬಿಡ್ತೀವಿ.
1,10,000 ತನಕ ಬಿಡ್ತೀರಾ?
1,10,000 ತನ.
1,10,000 ತನಕ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಿದ್ದೀರಾ?
ಇವಕ್ರಿ, ಇವಕ್ 1.40 ರೀ.
1,40,000.
1,40,000.
ಏನ್ ಅಲ್ಲಿನಾಗ ಅಣ್ಣ?
ಇವು ಕಡೆಯಲ್ನಾಗ ಅದಾವ್ರಿ, ಆರಲ್ಲಿ ಕಡೆಯಲ್ಲಿ.
ಕಡೆನಾಗ ಅದಾವ. ಗಳಕ್ಕೆ ಹೆಂಗದಾವ?
ಎರಡು ಕಡೆ ರೀ ಸರ್.
ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ಹೊಡಿಬೋದು.
ಹಿರಿಯದು ಓದಿಯೋದು ಯಾವುದಿಲ್ಲ.
ಇಲ್ಲ ಇಲ್ಲ, ಸಾದ ಅದಾವ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇವಕ್ 1.20 ಆದ್ರೆ ಬಿಡ್ತೇವೆ.
1.20ರ ತನಕ ಬಿಡ್ತೀರಾ?
ಹಾ.
ಓಕೆ, 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅನ್ನೋರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಯಾವಾಗಲೇ ಮೊಬೈಲ್ ನಂಬರ್ ಕೊಡ್ತಿದ್ದಾರೆ, ಏನಾದ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ ತಂದಿದ್ದಾರೆ ಕಾಕೋರು. ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಲ್ಲಿ ಗಂಟ ಕಾಣೋ ಎತ್ತುಗಳೆಲ್ಲ ಕಾಕೋರುವೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಹೋರಿ.
ನಿಮ್ಮ ಹೆಸರು?
ಹಾಶಿಮ್, ಇಲ್ಲೇ ಬಿಜಾಪುರ್.
ಯಾವ್ರು? ಬಿಜಾಪುರದವ್ರನಾ?
ಹಾ,
ಓಕೆ, ಏನ್ ಹೇಳ್ತೀರಿ ಕಾಕ ಊರಿಗಳು ಇದು?
ಇವು ಜೋಡಿಗೆ 1.80 ರೀ.
1,80,000.
ಹಾ, ಅಲ್ಲ ಕಡಲ್ನಾಗ ಅದಾವ, ಈಗ ಆಗಲ್ ಮೇಲೆ ಹೋಗ್ದಾವ.
ಅಲ್ಲಿನಾಗ ಏನವ ಕಾಕ? ಕಡೆಲ್ನಾಗ ಅದಾವ. ಗಳಕ್ಕೆಲ್ಲ ಹೆಂಗದಾವ?
ಗಳಕ್ಕೆ ಅಡ್ಡು ಆಗಲ್ ಹೋಗ್ತಾವ, ಅಡ್ಡು ಚಲೋ ಅದಾವ.
ಎರಡು ಕಡೆ ಸೈ.
ಹಾ ಸರಿ,
ಓಕೆ, ಹಿರಿಯದು ಓದಿಯೋದು ಯಾವುದಿಲ್ಲ.
ಏನೇನಿಲ್ಲ.
ಫೈನಲ್ ಏನ್ ಬಿಡ್ತೀರಾ?
ಫೈನಲ್ 1.60 ಆದ್ರೆ ಬಿಡ್ತೀವ್ರಿ.
1,60,000 ಗಂಟ ಬಿಡ್ತೀರಾ?
ಹಾ,
ಓಕೆ ಫ್ರೆಂಡ್ಸ್, ಈ ಜೋಡಿ 1,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಬರೀ ಕಾಕ ಈ ಕಡೆ.
ಗಾಡಿ ಬಂದ್ರೆ ಇಲ್ಲಿ ಮನೆ ಹತ್ರನೇ ಬರ್ರಿ ಬರ್ರಿ.
ಕಾಕ, ಇದು ಒಂಟಿ ಆದ್ರೆ
ಇದು ಒಂಟೆ ಐತ್ರಿ ಒಂದು.
ಏನ್ ಹೇಳ್ತೀರಿ ಕಾಕ?
ಅದಕ್ಕೆ 95 ರೀ. 95 ರೀ.
95.
ಹಾ, ಹಲ್ಲಾಗ ನಾಲ್ಕಲ್ಲಿ ಐತ್ರಿ.
ಅಲ್ಲಿನಾಗ ಏನಾದ್ ಕಾಕ ಇದು? ನಾಲ್ಕಲ್ಲ ಐತೆ. ಗಳಕ್ಕೆ ಹೆಂಗೈತಿ ಕಾಕ?
ಗಳಕ್ಕೆ ಚಲೋ ಐತ್ರಿ. ಎರಡು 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 ಕಡೆ ಏನಿಲ್ಲ.
ಎರಡು ಕಡೆ ರೂಢಿ ಐತಾ? ಹಿರಿಯದು ಓದಿಯೋದು ಏನಿಲ್ಲ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಅದಕ್ಕೆ 85 ಆದ್ರೆ ಬಿಡ್ತೀವಿ ನೋಡಿ.
85 ಆದ್ರೂ ಬಿಡ್ತೀರಾ? ಓಕೆ, ನಿಮ್ಮ ಹತ್ರ ಏನಾದ್ರು ಈಗ ನಮ್ಮ ರೈತರು ತಗೊಂಡ್ಮೇಲೆ ಗಳೆ ಗಿಳೆ ಏನ್ ಕಟ್ಟಿ ನೋಡ್ಬೋದಾ?
ಏನ್ ಬೇಕಾದಂಗ.
ಬೇಕಾದಂಗ ಹುಡಿ ಅಡಿ ನೋಡಿ ಒಯ್ಬೋದು. ಓಕೆ, 85 ಆದ್ರೆ ಬಿಡ್ತೀರಾ?
ಹಾ,
ಓಕೆ, ಇದು ಈ ಜೋಡಿ
ಈ ಜೋಡಿ 1.20.
1,20,000.
ಹಾ ಹಾ, ಜವಾರಿ ರೀ.
ಇದೇನ್ ಜವಾರಿನಾ? ಜವಾರಿ. ಅಲ್ಲಿನಾಗ ನಾವು ಕಾಕ ಇವು?
ಹಲ್ಲಾಗ ನಾಲ್ಕಲ್ಲಿ ಅದಾವ್ರಿ ಅವು.
ನಾಲ್ಕಲ್ಲ ಅದಾವ.
ಹ್ಞೂ, ಗಳಕ್ಕೆ ಚಲೋ ಎಲ್ಲ ಹುಡ್ಕಾಡ್ರಿ.
ಗಳಕ್ಕೆಲ್ಲ ಹೆಂಗವ್ರಿ? ಎರಡು ಕಡೆ ಅದಾವ, ಒಂದ್ ಸೈಡ?
ಎರಡು ಕಡೆ ಅದಾವ.
ಎರಡು ಕಡೆ ಅದಾವ. ಏನ್ ಹೇಳ್ತೀರಾ ವ್ಯಾಪಾರ?
1.20 ಹೇಳಿದ್ವಿ, 85 ಆದ್ರೆ ಕುಡಿದು.
ಹಾ ಹಾ, 1,20,000 ಹೇಳ್ತೀರಾ?
ಹಾ, 85.
80,000, 85. ಓಕೆ, 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಜವಾರಿ ಎತ್ತುಗಳು ಇದು. ಅಲ್ಲಿನಾಗ ಏನೋ ಕಾಕ?
ಹಲ್ಲಾಗ ನಾಲ್ಕಲ್ಲಿ ಅದಾವ.
ನಾಲ್ಕಲ್ಲಿ ಅದಾವ. ಓಕೆ, ಗಳಕ್ಕೆಲ್ಲ ಹೆಂಗವ?
ಗಳಕ್ಕೆ ಅದು ಎಲ್ಲ ಚಲೋ ಐತಿ.
ಚಲೋ ಅದಾವ. ಇದು ಒಂಟಿ ಅದ ಕಾಕ?
ಹಾ, ಒಂದೇ ತಗೊಳ್ರಿ ಸೀದಾ.
ಫ್ರೆಂಡ್ಸ್, ಇದು ಒಂಟಿ ಇದೆ ಅಂತೆ. ಕೊಂಬು.
ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಎತ್ತು ಕೂಡ ಚೆನ್ನಾಗಿದೆ. ಇದು ಕಿಲಾರಿ ಕಾಕ?
ಹಾ, ಕಿಲಾರಿ ರೀ.
ಎಷ್ಟಲ್ಲಿ ಆಗೈತೆ ಕಾಕ ಇದು?
ಇದು ಅಲ್ಲೇ, ಇದು ನಾಲ್ಕಲ್ಲೇ ಐತ್ರಿ.
ನಾಲ್ಕಲ್ಲಿ ಐತೆ. ಗಳೆ ಎರಡು ಕಡೆನಾ?
ಎಲ್ಲ ಹೊಡಿತೈತಿ ರೀ, ಎರಡು ಕಡೆನೇ ಹೊಡಿತೈತಿ.
ಏನ್ ಹೇಳ್ತಾರೆ ವ್ಯಾಪಾರ?
ಇದಕ್ಕೆ 1.40 ಹೇಳ್ತೀವಿ ರೀ.
1,40,000 ಒಂದೇ ಸಿಂಗಲ್ಗೆ.
ಹಾಂ, 1.40 ಸಿಂಗಲ್ಗೆ.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಅಟ್ಟೆ ಒಳಗೆ ಫರಕ್ ನೋಡ್ರಿ, 1 ಲಕ್ಷ ಒಳಗೆ
ಎಷ್ಟು? ಒಂದು 5-10 ಸಾವಿರ ಹೆಚ್ಚ ಕಮ್ಮಿ.
ಅಟ್ಟೆ, ಭಾಳ ಫರಕ್ ಇಲ್ಲ. ಮತ್ತೆ
ಈ ಜೋಡಿ ಕಾಕ?
ಇವು ಜೋಡಿಗೆ 1.60.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ಹೋರಿಗಳು. ಏನ್ ಅಲ್ಲಿ ಯಾವ ಕಾಕ? ಅಲ್ಲೋ ಎರಡು ಸೇಮಾ?
ಎರಡೆಲ್ಲ ಅದಾವ, ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗವ ಕಾಕ?
ಎಲ್ಲ ಹೊಡಿದೆ ಅದಾವ.
ಚಲೋ ಅದಾವ. ಏನ್ ಹೇಳ್ತೀರಿ ವ್ಯಾಪಾರ?
ಇವು 1.40.
1.40.
ಹಾ,
ಫ್ರೆಂಡ್ಸ್, 1,40,000 ಹೇಳ್ತಾರೆ ಕಾಕ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅದು ಒಂದ್ರ ಮ್ಯಾಲೆ ಆದ್ರೂ ಕುಡುದಿಲ್ಲ.
ಒಂದ್ರ ಮೇಲೆ ಎಷ್ಟಾದ್ರೂ ಬರ್ಲಿ ಬಿಡ್ತೀರಾ?
ಹಾ, ಬಿಡ್ತೇವೆ.
ಓಕೆ, ಒಂದ್ರ ಮೇಲೆ ಎಷ್ಟಾದ್ರೂ ಬರ್ಲಿ ಬಿಡ್ತೀವಿ ಅಂತಾರೆ. 1 ಲಕ್ಷದ ಮೇಲೆ ಅಂತ ವ್ಯಾಪಾರ. ಕಾಕ, ನಿಮ್ಮ ಹೆಸರು?
ಹಾಸಿಂ ಶೇಖ್.
ನಿಮ್ ಹೇಳ್ರಿ ಮೊಬೈಲ್ ನಂಬರ್.
9353055398.
ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಊರಿಗಳಿದೆ. ಬ್ರದರ್ ತಗೊಂಡಿದ್ದಾರಂತೆ. ಇಲ್ಲಿ ಕಾಕೋರ್ ಕುಂತಿದ್ದಾರೆ, ಕಾಕೋರ್ ಜೊತೆ ಬಂದಿದ್ದಾನೆ ಬ್ರದರ್. ಎಷ್ಟಕ್ಕೆ ತಗೊಂಡಾರೆ ಕೇಳೋಣ ಊರಿಗಳು. ತಮ್ಮ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ರೀ. ಸುದೀಪ್ ರೀ.
ಸುದೀಪ್. ಯಾವ್ರು?
ಬಿಜಾಪುರ ರೀ.
ಬಿಜಾಪುರದವ್ರೇನಾ?
ಅಲಿಬಾದಿ ರೀ.
ಓಕೆ. ಈ ಊರುಗಳು ಎಷ್ಟು ಒಂದು ವರ್ಷದ ಅದಾವ?
ಹಾಂ ರೀ, ಒಂದು ವರ್ಷದ.
ಎಷ್ಟಕ್ಕೆ ತೊಗೊಂಡಿರಪ್ಪ?
75 ತೊಗೊಂಡ್ರಿ.
75,000 ಜೋಡಿ.
ಹಾಂ ರೀ.
ಓಕೆ, 75,000ಕ್ಕೆ ಈ ಊರುಗಳು ತೊಗೊಂಡಿರ್ತಾರೆ. 75ಕ್ಕೆ ತೊಗೊಂಡಿರಾ?
ಹಾಂ ರೀ.
ಸರಿ. ಈ ಥರ ಊರುಗಳು ವಿಜಯಪುರ ಜಾತ್ರೆಯಲ್ಲಿ 75,000 ತನಕ ನಿಮಗೆ ಸಿಗುತ್ತೆ. ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರಂತೆ. ಅಲ್ಲಿ ತನಕ ಕಾಣುವ ಎತ್ತುಗಳು ಇವರೇ. ಕೇಳೋಣ ಏನಂತಾರೆ ಒಂದೊಂದು ಜೋಡಿಯಾಗಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ನಮಸ್ಕಾರ. ಅಶೋಕ್ ರೀ.
ಯಾವ್ರು?
ಹೂವಿನಪ್ರಿ ರೀ.
ಹೂವಿನಪಿರಿಗಿ.
ಹಾಂ ರೀ.
ಓಕೆ, ಬಸವನ ಬಾಗೇವಾಡಿ ತಾಲೂಕಾ, ಬಿಜಾಪುರ ಡಿಸ್ಟಿಕ್.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಓಕೆ, ಏನು ಹೇಳ್ತೀರಣ್ಣ ಜೋಡಿದು?
ಅವಕ್ಕ 1.10 ಹೇಳಿರಿ.
1,10,000.
ಹ್ಞೂ ರೀ.
ಏನು ಅಲ್ಲಿನಾಗ ಅಣ್ಣ? ಹಲ್ಲು
ಅಲ್ಲಾಗ ನಾಲ್ಕಲ್ಲಿ ಅದಾವ ರೀ, ನಾಲ್ಕಲ್ಲಿ.
ನಾಲ್ಕಲ್ಲು, ಆರಲ್ಲು ನಾಲ್ಕಲ್ಲ.
ಹ್ಞೂ ರೀ. ಹಾಂ, ಆರಲ್ಲಿ ನಾಲ್ಕಲ್ಲಿ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಹೇಳಕ್ ಚಲೋ ಅದಾವ ರೀ.
ಚಲೋ ಅದಾವ. ಎರಡು ಕಡೆ ಹುಡುಕಿ ಅದಾವ, ಒಂದು ಕಡೆನಾ?
ಹಾಂ, ಎರಡು ಕಡೆ ಅದಾವ.
ಎರಡು ಕಡೆ ಅದಾವ.
ಹಾಂ ಹಾಂ.
ಹಿರಿಯದು ಓದಿದ್ದು ಯಾವುದಿಲ್ಲ ಅಣ್ಣ.
ಇಲ್ಲ ಇಲ್ರಿ ಇಲ್ರಿ.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಬೇಡ್ರಿ ಏನಾರ
ಇಲ್ಲ, ಒಂದು ಅಂದಾಜು ಹೇಳ್ಬೇಕು.
ಅಂದಾಜ್ರೆ ಅವಕ್ಕೆ 85,000 ಆರು ಕೊಡ್ತೇವೆ ರೀ.
85 ತನಕ ಬಿಡ್ತೀರಾ?
ಹ್ಞೂ ರೀ.
ಓಕೆ, 85,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನಂತಾರೆ ಕೇಳೋಣ.
ಅಣ್ಣ, ಈ ಜೋಡಿ ಏನು ಹೇಳ್ತಾ ಇದ್ದೀರಾ?
ಇವಕ್ಕ 1.30 ರೀ.
1,30,000.
30 ರೀ.
ಅಲ್ಲಿನಾಗ ಏನೋ ಕಡೆನಾಗ ಅದಾವ.
ಇವ್ ಕಡೆಯಲ್ಲಾಗ ಅದಾವ್ರಿ.
ಗಳಕ
ರೇಟ್ ಅವಕ್ಕೆ 1.30 ಹೇಳೇವ್ರಿ.
ಇಲ್ಲ, ಗಳಕ್ಕೆ ಹೆಂಗದಾವ?
ಗಿಡಕ್ಕೆ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ಹುಡುಕಿ ಅದಾವ, ಹಿರಿಯದು ಓದಿಯೋದು ಯಾವುದಿಲ್ಲ.
ಹ್ಞೂ ರೀ. ಇಲ್ಲ ಇಲ್ರಿ ಇಲ್ರಿ.
ಎಷ್ಟಾದ್ರೂ ಬಿಡ್ತೀರಿ ಕಾಕ?
ಅವು 1,10,000 ಆರು ಕೊಡ್ತೇವ್ರಿ.
1,10,000 ಬಿಡ್ತೀರಿ. ಓಕೆ, 1,10,000 ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ ಫ್ರೆಂಡ್ಸ್. ಇಲ್ಲೊಂದು ಜೋಡಿ ಎತ್ತಿದೆ ಅನ್ನೋರು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ದರಾಮ್,
ಓಕೆ, ಯಾವ್ರಣ್ಣ?
ಹತ್ತಿರಕಾಳ, ಬಾಗೇವಾಡಿ ತಾಲೂಕು.
ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಇವು 1.10 ಹೇಳ್ಯಾರಿ.
1,10,000.
ಹಾಂ
ಓಕೆ, ಏನಲ್ಲಿ ನಾವ ಅಣ್ಣ?
ಹಾಂ, ಎರಡಲ್ಲಿ ನಾಲ್ಕಲ್ಲಿ.
ಎರಡು ಎರಡು ನಾಲ್ಕಲ್ಲ.
ಹಾಂ, ಬೆಳಕ್ ಚಲೋ ಅದಾವ್ರಿ.
ಗಳಕ್ಕೆ ಹೆಂಗ ಅಣ್ಣ? ಚಲೋ ಅದಾವ, ಎರಡು ಕಡೆ ಹುಡುಕಿ ಅದಾವ.
ಹಾಂ, ಎರಡು ಕಡೆ ಹೋಗಿ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ 1.10 ಹೇಳ್ಯಾರಿ, 95 ಬಂದ್ರ ಕೊಡ್ತೇವೆ.
95 ತನಕ ಬಿಡ್ತೀರಾ? ಓಕೆ, 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅದು ನಿಮ್ದೇನಾ?
ಹಾಂ, ಇದು ನಮ್ದೇ ರೀ.
ಓಕೆ, ಅಲ್ಲೊಂದು ಸಿಂಗಲ್ ಇದೆ, ಏನ್ ಹೇಳ್ತಾರೆ ಕೇಳೋಣ. ಇದು ಒಂಟಿ ಅದ ಅಣ್ಣ?
ಹಾಂ, ಇದು ಒಂಟಿ ಅದ ರೀ.
ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲಿ ಅದ ರೀ.
ನಾಲ್ಕಲ್ಲ.
ಹಾಂ
ಫ್ರೆಂಡ್ಸ್, ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ, ಚೆನ್ನಾಗಿದೆ. ಕಿಲಾರಿನಾ?
ಹಾಂ, ಕಿಲಾರಿ.
ಓಕೆ, ನಾಲ್ಕಲ್ಲಿಂದ ಅದಣ್ಣ.
ಹಾಂ, ನಾಲ್ಕಲ್ಲಿ ಇದೆ.
ಗಳಕ್ಕೆ ಹೆಂಗೈತಣ್ಣ?
ಗಳೆ ಸ್ವಲ್ಪ ಗಾಡಿ ಹೊಡಿಯೋರು, ಗಳೆ ಹೊಡಿಲ್ಲ, ಒಂಟಾಗಲ್ಲ.
ಗಾಡಿ ಹೂಡಿದ, ಗಳೆ ಹೋಗಿಲ್ಲ, ಗಾಡಿ ಅಷ್ಟೇ ಕಟ್ಬೋದು.
ಹ್ಞೂ, ಗಳೆ ಇಲ್ಲ. ಹಾಂ,
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ಇದು 85 ಹೇಳ್ಯಾರಿ ಇದು.
85.
ಹಾಂ, ಫೈನಲ್ 65 70ರ ತನಕ ಬಿಡ್ತೇನೆ.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್? 65 70 ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 65ರಿಂದ 70,000 ತನಕ ಬಿಡ್ತಾರಂತೆ. ಮುಂದೆ ಅಲ್ಲಿ ಒಂದು ಜೋಡಿ, ಇದೊಂದು ಸಿಂಗಲ್ ಅನ್ನೋರು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
77 60 20 77 12.
77 60 20 77 12. ನಿಮ್ಮ ಹೆಸರು?
Siddaram Sitimini.
Friends, ಇಲ್ಲೊಂದಿಷ್ಟು ಎತ್ತುಗಳಿದೆ ಅನ್ನೋರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಅಲ್ಲಿ ಗಂಟ ಎಷ್ಟೋ ಅಣ್ಣ, ಎಷ್ಟು ಜೋಡಿ ಅದಾವ ಅಲ್ಲಿ?
ಇಲ್ಲಿ ನಮ್ಮ 4 ಜೋಡಿ ಅದಾವ್ರಿ.
4 ಜೋಡಿ ಅಂದ್ರೆ 8 ಎತ್ತು ಅದಾವ.
ಓಕೆ. ಹಾ
ಓಕೆ, ಒಂದು 8 ಎತ್ತುಗಳಿದೆ. ಏನು ಹೇಳ್ತಾರೆ ಸರ್ ಕೇಳೋಣ.
ಬರ್ಗಿ ಬರ್ರಿ.
ಸರ್ ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಅನಿಲ್ ಚಂದ್ರಶೇಖರ್ ತರ್ಸೆ, ಸಾಕಿನ್ ದ್ಯಾಬಿರಿ, ತಾಲೂಕು ಜಿಲ್ಲಾ ವಿಜಯಪುರ.
ಸರ್ ನಿಮ್ಮ ಪರಿಚಯ? ಹಾಂ ಓಕೆ ಸರ್, ಈ ಜಾತ್ರೆ ಬಗ್ಗೆ ಏನು ಹೇಳ್ತೀರಾ ಸರ?
ಸರ್, ಇದು ಬಿಜಾಪುರ ಜಾತ್ರೆ ಅಂದ್ರೆ ಬಿಜಾಪುರ ಜಿಲ್ಲೆ ಐತಿಹಾಸಿಕ ಜಿಲ್ಲೆ, ಮೇಲಾಗಿ ಬಸವನ ನಾಡು ಅಂತ ಹೇಳಿ ಕರೀತಾರೆ.
ಹಾಂ ಸರ್,
ಈ ಜಾತ್ರೆ ಹಳೆ ಕಾಲದಿಂದ ಬಂದಿರತಕ್ಕಂಥ ಜಾತ್ರೆ.
ಹೌದು ಸರ್,
ಇಲ್ಲಿ ಇದು ಈ ದನ ಸಿಗಂಗಿಲ್ಲ ಅನ್ನಪ್ಲೆ ಇಲ್ಲ, ಎಲ್ಲಾ ತರದ ಕ್ವಾಲಿಟಿ ಸಿಗ್ತಾವ.
ಎಲ್ಲ ಥರ ದನಗಳು ಇರ್ತಾವೆ ರೀ. ಓಕೆ, ಈಗ ಸರ್ ಈ ಜಾತ್ರೆಯಲ್ಲಿ ನೀವು ಏನು ಒಟ್ಟು 4 ಜೋಡಿ ಎತ್ತು ತಂದಿದ್ದೀರಾ?
ಹಾ, ತಂದೀವ್ರಿ.
ಈ ಹೋರಿಗಳು ಏನಲ್ಲಿ ಸರ್ ಈಗ?
ಇದು ಆರಲ್ಲಿ ಇದೆ ರೀ.
ಆರ್ಎಲ್ನಾಗ. ಇದು ಏನು ಜಾತ್ರೆಗೆ ಬರ್ತಾವೆ ಸರ?
ಹಾ ಸರ್, ಇದು ಕೋಸ ಕಿಲ್ಲಾರಿ ಅಂತ ಹೇಳಿ ಬರುತ್ತೆ.
ಕೋಸಾಕಿಲ್ಲ ರೀ.
ಇದು ನಾವು ಕರ್ಸೊಂಡಿದ್ದೀವಿ ತಂದೀವಿ ಹೋದ ವರ್ಷ, ಕರ್ಸೊಂಡಿದ್ದೀವಿ ಅಂತ ತಂದೀವ್ರಿ ಇದು.
ಹಾಂ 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 ರೀ. ಓಕೆ, ಈಗ ನೀವು ವ್ಯಾಪಾರಕ್ಕೆ ತಂದಿದ್ದೀರಾ ಸರ್ ಇದು?
ಹಾ, ವ್ಯಾಪಾರಕ್ಕೆ ತಂದೀವಿ.
ಈ ಎರಡು ಜೋಡಿನಾ?
ಹಾ, ಇವು ಎರಡು ಜೋಡಿ.
ಇದೊಂದು ಇದೊಂದು.
ಅವು ಎರಡು ಜೋಡಿ.
ಓಕೆ, ಏನು ಹೇಳ್ತೀರಾ ಸರ್ ಜೋಡಿ ವ್ಯಾಪಾರ?
ಇವಕ್ಕೆ 5 ಲಕ್ಷ ಹೇಳ್ತೀವಿ ರೀ.
ಫ್ರೆಂಡ್ಸ್, ಎರಡು ಹೋರಿಗಳಿಗೆ 5 ಲಕ್ಷ ಹೇಳ್ತಾರೆ.
ಸರ್, ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಸರ್ ಅದು 4 ಬಂದ್ರೆ ಬಿಡ್ತೀವಿ, 4 ಲಕ್ಷ ಬಂದ್ರೆ ಬಂದು ಬಿಡ್ತೀವಿ.
4ರ ಮೇಲೆ, 4 ಲಕ್ಷದ ಮೇಲೆ ಬಂದರೆ ಬಿಡ್ತಾರಂತೆ.
ಹಾಂ,
ಸರ್, ವ್ಯವಸಾಯ ಏನಾರು ರೂಢಿ ಮಾಡಿದ್ದೀರಾ ಇವಕ್ಕ?
ಫುಲ್ಲು ಎಲ್ಲ ಎಲ್ಲ ಕೆಬ್ಬಣ್ಣಿ.
ಅಂದರೆ ಎರಡು ಕಡೆ ರೂಢಿ ಅದಾವ ಅಥವಾ ಒಂದೇ ಸೈಡ?
ಎಲ್ಲ ಎರಡು ಕಡೆ ರೋಡ್ ಇದೆ.
ಎರಡು ಕಡೆ, ಎಡಗಲೆ ಬಲಗಡೆ ಕಟ್ಬೋದು.
ಹಾಂ, ಕಟ್ಬೋದು,
ಓಕೆ ಸರ್, ಅಂದರೆ 4 ಲಕ್ಷ ಫೈನಲ್ ಆಗಿ ಬಿಡ್ತೀರಾ?
ಬಿಡ್ತೀವಿ.
ಓಕೆ ಸರ್, ಇನ್ನೊಂದಿಷ್ಟು ಎತ್ತುಗಳಿದೆಲ್ಲ ಒಂದಿಷ್ಟು ಕೊಡಿ ಫ್ರೆಂಡ್ಸ್.
ಹಾಂ ಸರ್.
ಇಲ್ಲೊಂದು ಜೋಡಿ ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ ಸರ್.
ಈ ಕಡೆ ಈ ಕಡೆ
ಸರ್, ಈ ಜೋಡಿ ಏನು ಹೇಳ್ತಾ ಇದ್ದೀರಾ?
ಸರ್, ಇವು ಬಿಲ್ಡಿಂಗ್ ಮಾಡ್ತಾ ಇದೀವಿ ನಾವು.
ಬ್ರೀಡಿಂಗ್ ಅಂದರೆ ಬೀಜದ ಹೋರಿಗಳು.
ಹಾ, ಇವು ಎರಡು ಬಿಲ್ಡಿಂಗ್. ಹಾ, ಬೀಜದ.
ಓಕೆ, ಈಗ ಏನು ಅಲ್ಲಿನಾಗ ಅದಾವ್ರಿ?
ಇದು ಎರಡಲ್ಲಿದೆ, ಅದು ನಾಲ್ಕಲ್ಲಿದೆ.
ಹಾಂ, ಅದು ನಾಲ್ಕಲ್ಲು, ಇದು ಎರಡಲ್ಲ.
ಹಾ ರೀ,
ಅಂದರೆ ಇದು ವ್ಯವಸಾಯ ಏನು ರೂಢಿ ಮಾಡಿಲ್ಲ?
ಮಾಡಿವಿ, ರೂಢಿ ಮಾಡಿವಿ.
ಮಾಡಿದ್ದೀರಾ? ವ್ಯವಸಾಯಕ್ಕೆ ಹೆಂಗೆ ಅದಾವ್ರಿ?
ವ್ಯವಸಾಯ ಎರಡು ಕಡೆ ಹೂಡ್ಬೋದು, ಹೂಡ್ಬೋದು
ಎರಡು ಕಡೆ ಹೂಡ್ಬೋದು. ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ಸರ್. ಇದಕ್ಕ 8 ಲಕ್ಷ ಹೇಳ್ತೀವಿ.
ಎರಡು ಜೋಡಿನಾ?
ಇಲ್ಲ ಸರ್, ಇದಕ್ಕ ಹಾ ಒಂದೇ.
ಇದು ಒಂದೇನಾ? ಇದು ಒಂದೇ 8 ಲಕ್ಷ.
ಹೌದು ಸರ್.
ಓಕೆ, ಇದೇನು ಜಾತಿಯಲ್ಲಿ ಬರೋದು?
ಸರ್ ಕೋಸ ಕಿಲಾರಿ ಬರುತ್ತೆ ಸರ್, ಕೋಸ ಕಿಲಾರಿ.
ಇದು ಕೋಸಾಕಿಲೇರಿನಾ? 8 ಲಕ್ಷ ಹೇಳ್ತಾ ಇದ್ದೀರಾ.
ಹಾ ಸರ್.
ಅಂದರೆ ಈಗ ಬೀಜದಗೋಸ್ಕರ ಒಯ್ಬೋದು ಇದನ್ನ.
ಹಾ ಸರ್, ಒಯ್ಬೋದು
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಇದನ್ನ?
ಸರ್. ಇವಾಗ 4 ಲಕ್ಷ ಕೇಳಿದ್ರೆ ಕೊಟ್ಟಿಲ್ಲ, ಕೊಟ್ಟಿಲ್ಲ.
4 ಲಕ್ಷ ಕೇಳಿದ್ದಾರೆ, ಕೊಟ್ಟಿಲ್ಲ.
ಹಾ ಸರ್.
ಅಂದರೆ ನಿಮ್ಮ ಕಡೆಯಿಂದ ಎಷ್ಟಾದ್ರೂ ಬಿಡ್ತೀರಾ ಅಂತ?
ಸರ್ 5ರ ಮೇಲೆ ಬಂದ್ರೆ ಬಿಡೋದು.
5ರ ಮೇಲೆ.
ಹಾ ಸರ್.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಅದು ಸಿಂಗಲ್ ಸಿಂಗಲ್ ಹೇಳ್ತಾವ್ರೆ. ಇದು ಎಷ್ಟಲ್ಲಿಂದ ಸರ್ ಊರಿ?
ಸರ್ ಇದು ನಾಲ್ಕಲ್ಲಿದೆ.
ನಾಲ್ಕಲ್ಲು. ಇದು ಬೀಜದ ಊರಿನಾ?
ಹಾ ಸರ್. ಹಾ ಸರ್, ಬೀಜದು
ಓಕೆ, ಇದು ಗಳೆ ಏನಾರು ಉಡಿದಿರಾ?
ಸರ್ ಎರಡು ಕಡೆ ಓಡ್ಬೋದು.
ಎರಡು ಕಡೆ ಉಡ್ಬೋದು. ಏನು ಹೇಳ್ತಾರೆ ಸರ್ ವ್ಯಾಪಾರ?
ಇದಕ್ಕೆ 5 ಲಕ್ಷ ಹೇಳ್ತೀವಿ ಸರ್.
5 ಲಕ್ಷ.
ಹಾ ಸರ್.
ಇದು ಎಷ್ಟಾದ್ರೂ ಬಿಡ್ತೀರಾ?
ಸರ್ ಇದು 3 ಲಕ್ಷ ಆದ್ರೆ ಬಿಡ್ತೀವಿ.
3 ಲಕ್ಷ ಆದ್ರೂ ಬಿಡ್ತೀರಾ?
ಹಾ, ಎರಡೂವರೆಗೆ ಬಿಟ್ಟಿದ್ದಾರೆ, ಕೊಟ್ಟಿಲ್ಲ ಸರ್.
ಎರಡೂವರೆಗೆ ಬೇಡಿದ್ದಾರೆ, 3 ಲಕ್ಷ ಆದ್ರೂ ಬಂದ್ರೆ ಬಿಡ್ತೀರಾ ಅಂತೆ.
ಕೊಟ್ಟಿಲ್ಲ, ಬಿಡ್ತೀವಿ, ಮೇಲೆ ಬಂದ್ರೆ ಬಿಡ್ತೀವಿ ಸರ್.
ಇದು ಸರ ಕೊಟ್ಟಿದ್ದಾರೆ.
ಸರ್ ಅವು ಕೊಟ್ಟಿದ್ವಿ, 10,000ಕ್ಕಾಗಿದೆ.
ಎಷ್ಟಕ್ಕಾಗಿದೆ ವ್ಯಾಪಾರ? 90,000. ಓಕೆ, ಜೋಡಿನಾ?
ಹಾಂ 90. ಹಾಂ ಸರ್.
ಓಕೆ,
ಸರ್ ಇವು 90ಕ್ಕಾಗ್ಯಾವ್ರಿ. ಹಾಂ, 90,000ಕ್ಕಾಗಿದೆ.
90,000 ಎರಡು.
ಎರಡು ಕುಡ್ಸ ಸರ್.
ಏನಲ್ಲಿ ಅವರು ಬೈ ಮಾಡುವ ಗಳಕ್ಕೆಲ್ಲ ಹೆಂಗವ ಸರ?
ಸರ್ ಇವು ಬಾಯ್ ಮಾಡ್ಯಾವ್ರಿ. ಹಾಂ ಸರ್, ಅದನ್ನ ಬೇಡ, ಎರಡು ಕಡೆ.
ಎರಡು ಕಡೆ. ಓಕೆ,
ಹಾಂ, ಏನಿಲ್ಲ ಸರ್, ಏನಿಲ್ಲ.
ಹಿರಿದು ಓದಿದ್ದು ಯಾವುದಿಲ್ಲ, ಸಂಪದವ್ರೆ. ಓಕೆ, 90,000ಕ್ಕೆ ಆಗ್ಯಾವ್ರಿ.
ಹಾಂ, ಆಗ್ಯಾವ ಸರ್.
ಓಕೆ, ಇಷ್ಟೇನಾ? ಇನ್ನದಾವ ಆಯ್ತು ಆಚ ಕಡೆ ಎರಡು ಅದಾವ್ರ.
ಆಚೆ ಕಡೆ ಎರಡು ಅದಾವ್ರಿ.
ಓಕೆ ಸರ್, ಇವೆರಡು ಊರಿ ಜೋಡಿನಾ?
ಹಾಂ ಸರ್.
ಓಕೆ ಸರ್, ಇವೇನು ಹಲ್ಲಿನಾಗ ಅವ ಸರ?
ಸರ್ ಆರಲ್ಲೇ ಅವ್ರಿ.
ಆರಲ್ಲು.
ಹಾಂ ಸರ್.
ಗಳಕ್ಕೆಲ್ಲ ಹೆಂಗವಣ?
ಸರ್ ಎರಡು ಕಡೆ ಓಡ್ಬೋದು ಎಲ್ಲ ಥರ.
ಎರಡು ಕಡೆ ಉಡ್ಬೋದು. ಏನು ಹೇಳ್ತೀರ ವ್ಯಾಪಾರ?
ಸರ್ 2.20 ಹೇಳ್ತೀವಿ ರೀ.
ಜೋಡಿ 2,20,000.
ಹಾಂ, ಜೋಡಿ 20,000.
ಓಕೆ, 2,20,000 ಅಂತೆ. ಇದು ಕೋಸಕಿಲಾರಿ ಒಳಗೆ ಬರ್ತಾ?
ಹಾಂ ಸರ್, ಅದು ಸೇಮ್ ಸರ್.
ಎಲ್ಲ ಸೇಮ್. ಓಕೆ ಸರ್, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಸರ್ 1.80 ಆದ್ರೆ ಬಿಡ್ತೀವಿ. 1.50 ಕೇಳಿದ್ದಾರೆ, ಕೊಟ್ಟಿಲ್ಲ.
1.50 ಕೇಳ್ಯಾರ, 1.80 ಬಂದ್ರೆ ಬಿಡ್ತೀರಾ?
1.80 ಆದ್ರೆ ಫಿಕ್ಸ್ ಕೊಡ್ತೀವಿ, ಬಿಡ್ತೀವಿ.
ಓಕೆ, 1,80,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಫ್ರೆಂಡ್ಸ್, ಈ ಜೋಡಿ ಊರಿಗಳು 1,80,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ, ಎಲ್ಲ ಕೋಸ ಕಿಲಾರಿ ಜಾತಿ ಎತ್ತುಗಳು ಇದು. ಸರ್ ಹತ್ರ ಸಿಗುತ್ತೆ. ಸರ್, ನೀವು ವ್ಯಾಪಾರ ಮಾಡ್ತೀರಾ?
ಇಲ್ಲ ಸರ್, ರೈತರು.
ರೈತರು.
ರೈತರು ಸರ್.
ಓಕೆ, ಈ ಥರ ಎತ್ತುಗಳು ನಿಮ್ಮ ಹತ್ರ ಯಾವಾಗಲೂ ಸಿಗುತ್ತಾ?
ಸಿಗುತ್ತೆ. ಹಾಂ, ಸಿಗುತ್ತೆ.
ಹಾಂ ಹಾಂ, ಯಾವಾಗಲೂ ಇರುತ್ತೆ ನಿಮ್ಮ ಹತ್ರ ಎತ್ತುಗಳು?
ಇರುತ್ತೆ ಇರುತ್ತೆ ಸರ್, ಇರುತ್ತೆ.
ಓಕೆ ಸರ್. ಸರ್, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಸರ್, 9980881737.
99. ಓಕೆ, ನಿಮ್ಮ ಹೆಸರು ಸರ?
ಅನಿಲ್ ಚಂದ್ರಶೇಖರ್ ತರ್ಸೈ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ಮೋಹನ್.
ಮೋಹನ್, ಯಾವ್ರು?
ಮಧುಮೈ ತಾಂಡ.
ಓಕೆ, ಈ ಎತ್ತುಗಳು ಏನಲ್ಲಿ ಅಣ್ಣ?
ಏನ್ರಿ?
ಹಲೋ,
ಅಲ್ಲ, ಬಾಯ್ಗುಡಿಯವ್ರಿ.
ಬಾಯ್ಗುಡಿಯವ.
ಹ್ಞೂ.
ಓಕೆ, ಗಳಕ್ಕೆ ಹೆಂಗವಣ್ಣ?
ಗಳೆ ಎಲ್ಲ ನಡೀತವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಹಾಂ, ಎರಡು ಕಡೆ ರೀ.
ಎರಡು ಕಡೆ ರೂಢಿ ಅದಾವ.
ಹಾಂ, ಇವಕ್ಕೆ 2.5 ಲಕ್ಷ ಐತಿವಿ ರೀ.
ಏನ್ ಹೇಳ್ತಾರಣ್ಣ ವ್ಯಾಪಾರ? 2.5 ಲಕ್ಷ.
ಹಾಂ,
ಓಕೆ, 2.5 ಲಕ್ಷ ಹೇಳ್ತಾರೆ ಈ ಜೋಡಿ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 2.20 ಬಂದ್ರೆ ಬಿಡುದ್ರಿ.
2,20,000 ಬಂದ್ರೆ ಬಿಡ್ತೀರಾ?
ಹಾಂ.
2,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎರಡು ಊರುಗಳು ಇದೆ, ಏನು ಹೇಳ್ತಾರೆ ಅಣ್ಣವರು ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ ತಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ದರಪ್ಪ ಕಸ್ಕಿ.
ಯಾವ್ರಣ್ಣ?
ತಡವಲಗ.
ಓಕೆ, ಏನು ಹೇಳ್ತಾರಣ್ಣ ಜೋಡಿ ಇದು?
1.40.
1,40,000.
ಹಾಂ,
ಅಲ್ಲಿನಾಗ ಏನವಣ್ಣ ಹಲ್ಲು?
ಅಲ್ಲಿ ಎರಡಲ್ಲಿ ಅದಾವಣ್ಣ.
ಎರಡು ಸೇಮಾ?
ಹಾಂ, ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗೆ ಅದಾವಣ್ಣ?
ಗಳಕ್ಕೆಲ್ಲ ಬೇಕಾದ ನೋಡೋಣ.
ಬೇಕಾದ ಉಡ್ಬೋದಾ?
ಹಾಂ ಹಾಂ, ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ? ಎರಡು ಕಡೆ ರೂಢಿ ಅದಾವ.
ಹಾಂ, 1.40.
ಓಕೆ, ಎಷ್ಟು ಹೇಳ್ತಾರಣ್ಣ? 1.40. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
1.25 ಬಿಡ್ತಾ.
1,25,000 ತನಕ ಬಿಡ್ತೀರಾ?
ಹಾಂ
ಓಕೆ, 1,25,000 ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತಲ್ಲ.
ಹೇಳಿ.
9686206892.
ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ರೈತರು ನಮ್ಮ ವಿಡಿಯೋ ತಗೊಳಂತಿದ್ದಾರೆ, ತಗೊಂತ ಇದ್ದೀನಿ. ಹೇಗಿದ್ದೀರಾ ಅಣ್ಣ, ಆರಾಮ? ಓಕೆ, ಜಾತ್ರೆಗೆ ಬಂದಿದ್ದೀರಾ? ಎಷ್ಟು ತಗೊಳಕ್ ಬಂದಿರಾ, ಮಾರಕ್ ಬಂದಿರಾ? ಮಾರಕ್ ಬಂದಿದ್ದೀರಾ? ಎಷ್ಟು ಜೋಡಿ ತಂದಿರ ಇಲ್ಲಿ? ಹಾ, ಈ ಎತ್ತುಗಳು ತಂದು ಎಷ್ಟು ಒಂದೆರಡು ಜೋಡಿ ಹೋಗ್ಯಾವ? ಹೋಗ್ಯಾವ್ರಿ. ಹೆಂಗೈತ್ರಿ ಈ ಸಲ? ಚಲೋ ಐತ್ರಿ? ಓಕೆ.